ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೂಮ್ಗೋಸ್ಕರ ಮತ್ತೆ ಜಗಳ ಸ್ಟಾರ್ಟ್ ಆಗಿರುತ್ತೆ ಮನೆಯಲ್ಲಿ. ಆಗ ಸೂರ್ಯ, ನಮಗೆ ರೂಮೇ ಬೇಡಪ್ಪ, ನಾವು ಆಚೆನೇ ಮಲ್ಕೊತೀವಿ, ಬೇಕಾದರೆ ಈ ಪೆಂಗೆನೇ ರೂಮ್ನ ಇಟ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ಇನ್ನೇನು ಸೂರ್ಯನೇ ಹೇಳಾಯ್ತಲ್ಲ, ಪ್ರಾಬ್ಲಮ್ ಸಾಲ್ವ್ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ, ಹಬ್ಬ ಈಗಲಾದ್ರೂ ಗೊತ್ತಾಯ್ತಲ್ಲ ಯಾರ್ಯಾರ ಯೋಗ್ಯತೆ ಏನು ಅಂತ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ಗೆ ತುಂಬ ಬೇಜಾರಾಗುತ್ತೆ. ಎಲ್ಲರೂ ಮಾತಾಡಿದ್ದು ಮುಗೀತಾ, ನಾನು ಮಾತಾಡ್ತೀನಿ ಇವಾಗ ಅಂಥೇಳಿ ಪೆನ್ನು ಪೇಪರ್ ತೊಗೊಂಬಂದು ಎಲ್ಲರೂ ಒಂದು ನಿಮಿಷ ಕೂತ್ಕೊಳ್ಳ್ರಿ, ನಾನು ಮಾತಾಡಬೇಕು ಅಂತ ಹೇಳ್ತಾರೆ ರಂಗನಾಥ್. ಇವಾಗ ನೀವು ಮೂರು ಜನನೂ ಸಂಪಾದನೆ ಮಾಡ್ತಿದ್ದೀರಲ್ಲ, ಯಾರ್ಯಾರು ಎಷ್ಟೆಷ್ಟು ಮನೆ ಖರ್ಚಿಗೆ ಕೊಡ್ತಾ ಇದ್ದೀರಾ ಅಂತ ನನಗೀಗ ಹೇಳಬೇಕು ಅಂತ ಹೇಳ್ತಾರೆ ರಂಗನಾಥ್. ಮಾವ, ನಾವಾಗಲೇ ಆಲ್ರೆಡಿ ದುಡ್ಡು ಕೊಡ್ತಾ ಇದ್ದೀವಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್, ಹೌದಮ್ಮ, ಇಲ್ಲ ಅಂತಾರೆ ಯಾರು ಹೇಳಿದ್ದು, ಇನ್ಮೇಲೆ ಮನೆ ಖರ್ಚಿಗೆ ಯಾರ್ಯಾರು ಎಷ್ಟೆಷ್ಟು ಕೊಡ್ತಿದ್ದಾರೆ ಅಂತ ನಾನು ಸಪ್ರೇಟಾಗಿ ಲೆಕ್ಕ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ ರಂಗನಾಥ್. ಅಪ್ಪ ದಿಢೀರಂತ ಏನಪ್ಪ ಇದು ಹೊಸ್ದಾಗಿ ಅಂತ ಮನೋಜ ಕೇಳ್ತಾನೆ. ಅದೇ ಅಲ್ವಾ, ಇದುವರೆಗೂ ನೀನು ಒಂದೇ ಒಂದು ಬಿಡಿಗಾಸು ಕೊಟ್ಟಿಲ್ವಲ್ಲ, ಅದಕ್ಕೆ ನಿನಗೆ ಹಂಗೆ ಅನಿಸ್ತಾ ಇರೋದು. ಅಪ್ಪ ಹೇಳ್ದಿರೋದನ್ನ ಮೊದಲು ಸರಿಯಾಗಿ ಕೇಳಿಸ್ಕೊಳ್ಳೋ ಪೆಂಗ ಅಂತ ಸೂರ್ಯ ರೇಗಾಡ್ತಿರ್ತಾನೆ. ಏನು ಕೇಳಬೇಕು ಅಂತ ಮನೋಜ ಕೇಳ್ತಾನೆ. ಲೋ ಪೆಂಗ, ಫಸ್ಟು ದುಡ್ಡು ಎಷ್ಟು ಕೊಡ್ತಿದ್ದೀಯಾ ಅಂತ ಹೇಳು ಅಂತ ಹೇಳ್ತಾನೆ ಸೂರ್ಯ. ಮನೋಜ ಶಾಂತಿ ಮತ್ತು ರೋಹಿಣಿ ಮುಖ ನೋಡ್ತಿರ್ತಾನೆ. ಅದಕ್ಕೆ ಸೂರ್ಯ, ನೀನೇ ಅಲ್ವೇನೋ ದೊಡ್ಡ ಮಗ, ದೊಡ್ಡ ಬಿಸ್ನೆಸ್ ಇದೆ, ದೊಡ್ಡ ಅಮೌಂಟ್ ಕೊಡ್ತೀನಿ ಅಂತ ಹೇಳಿರೋದು ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ, ನನ್ನ ಮಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ, ಅವನು ಎಲ್ರಿಗಿಂತನೂ ಸ್ವಲ್ಪ ಜಾಸ್ತಿನೇ ದುಡ್ಡು ಕೊಡೋದು ಅಂತ ಹೇಳ್ತಾಳೆ. ಹಾಗಾದರೆ ಫಸ್ಟು ಎಷ್ಟು ಕೊಡ್ತಾನೆ ಮನೆ ಖರ್ಚಿಗೆ ಅಂತ ಹೇಳೋದು ಕೇಳಿ ಅಂತ ಸೂರ್ಯ ಹೇಳ್ತಾನೆ. ಏ ಯಾಕೋ ಸುಮ್ಮನೆ ನೋಡ್ಕೊತ ಕುಂತಿದ್ಯಾ, ಇಷ್ಟು ಕೊಡ್ತೀನಿ ಅಂತ ಹೇಳು ಅಂತ ಶಾಂತಿ ಕೇಳಿದಾಗ ಮನೋಜ ತುಂಬ ಯೋಚನೆ ಮಾಡಿ ರೋಹಿಣಿ ಮುಖ ನೋಡಿ, ಅಪ್ಪ ಮೂರು ಸಾವಿರ ಕೊಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿ ಮತ್ತು ಶಾಂತಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಸೂರ್ಯ, ಲೇ ಬಿಸ್ನೆಸ್ ಮ್ಯಾನು, ಆವಾಗಲಿಂದ ಪೌಡ್ರಮ್ಮ ಬೆರಳುಗಳನ್ನ ತೋರಿಸ್ತಾನೆ ಇದ್ದಾಳೆ, ಅದನ್ನ ನೋಡಿ ಎಣ್ಸೋಕ್ಕೂ ಬರಲ್ವೇನೋ ನಿನಗೆ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವ, ಲೆಕ್ಕ ಹಾಕೋಕ್ಕೂ ಬರಲ್ವೇನೋ ನಿನಗೆ, ಒಟ್ಟು ಎಂಟು ಬೆರಳುಗಳನ್ನ ತೋರಿಸ್ತಿದ್ದಾಳೆ ಪೌಡ್ರಮ್ಮ ಅಂತ ಹೇಳ್ತಾನೆ. ನೀನು ನೋಡಿದ್ರೆ ಮೂರೇ ಮೂರು ಸಾವಿರ ಅಂತ ಹೇಳ್ತಿದೀಯಲ್ಲೋ ಪೆಂಗ ಅಂತ ಸೂರ್ಯ ಕೇಳ್ತಾನೆ. ಆಗ ಮನೋಜ ರೋಹಿಣಿ ಮುಖನೇ ನೋಡ್ತಾ ದಡ್ಡನ ಥರ ಕೂತಿರ್ತಾನೆ. ಆಗ ರವಿ, ಇಲ್ಲೇ ಮನೋಜ ನಿನಗಿಷ್ಟು ಗೊತ್ತಾಗಲ್ವೇನೋ ಅಂತ ನಗ್ತಿರ್ತಾನೆ. ಅಪ್ಪ ಎಂಟಪ್ಪ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿ, ಏನೋ ಇಷ್ಟೇ ಏನೋ ಅಂತ ಕೇಳ್ತಾಳೆ. ಏ ಶಾಂತಿ, ಅವನಾಗ ಅವನೇ ಕೊಡಬೇಕು ಕಣೆ, ನಾವೇ ಇಷ್ಟು ಅಂತ ಕೇಳಬಾರ್ದು ಕಣೆ ಅಂತ ಕೇಳಿ ರಂಗನಾಥ್, ಸೂರ್ಯ ನೀವೆಷ್ಟು ಕೊಡ್ತೀರಪ್ಪ ಅಂತ ಕೇಳ್ತಾನೆ. ಮೀನಾ ಹ್ಞೂ ಅಂತ ಹೇಳಿ ಅಂತ ಸೂರ್ಯ ಹೇಳಿದಾಗ, ಏನ್ರಿ ಅದು ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಸೂರ್ಯ, ನಿನ್ನ ಬೆರಳುಗಳನ್ನ ತೋರ್ಸಮ್ಮ ಅಂತ ಕೇ ಹೇಳ್ತಾನೆ. ಅದಕ್ಕೆ ಮೀನಾ, ರೀ ನಾನು ಹೇಳೋದನ್ನೆಲ್ಲ ನೀವು ಕೇಳ್ಬಿಟ್ಟು ಸುಮ್ಮನೆ ಹೇಳ್ರಿ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಒಂದು ಬೆರಳಾದ್ರೂ ತೋರಿಸೆ ನನ್ನ ಸಮಾಧಾನಕ್ಕೋಸ್ಕರ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ತನ್ನ ಹತ್ತು ಬೆರಳುಗಳನ್ನು ತೋರಿಸ್ತಾಳೆ. ಅದಕ್ಕೆ ಸೂರ್ಯ, ಏನೇ ಹತ್ತು ಬೆರಳನ್ನ ತೋರಿಸ್ಬಿಟ್ಟಲ್ಲೇ ಅಂತ, ಅಪ್ಪ ಮೀನಾ ಹೇಳ್ದಂಗೆ ಹತ್ತು ಸಾವಿರನಪ್ಪ ಅಂತ ಹೇಳಿ ಮೀನನ್ ಕೈನ ಹಿಡಿದು ತೋರಿಸ್ತಾನೆ ಸೂರ್ಯ. ಆಗ ರಂಗನಾಥ್, ರವಿ ನೀನೆಷ್ಟಪ್ಪ ಕೊಡ್ತೀಯಾ ಅಂತ ಕೇಳ್ತಾನೆ.
ಆಗ ರವಿ ಶ್ರುತಿ ಮುಖ ನೋಡ್ತಾನೆ. ಆಗ ಶ್ರುತಿ, ನನಗೆ ಬೆರಳೆಲ್ಲ ತೋರ್ಸೋಕ್ಕಾಗೋದಿಲ್ಲ ರವಿ, ನಿನ್ನಿಷ್ಟ, ನೀನು ಎಷ್ಟಾದರೂ ಹೇಳು ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಕೂಡ ಅಪ್ಪ ನಾನು ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ರಂಗನಾಥ್ ಪೇಪರ್ ಪೆನ್ ತಗೊಂಡು ಬರಿತಾ ಇರ್ತಾರೆ. ಆಗ ಮೀನಾ, ಮಾಮ ನಾನು ಕೂಡ ತಿಂಗಳ ತಿಂಗಳ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾಳೆ. ಮೀನಾ ಹೇಳಿದನ್ ಕೇಳಿ ಶಾಂತಿ, ಮನೋಜ್ ಎಲ್ಲರೂ ಶಾಕ್ ಆಗ್ತಾರೆ. ಅದಕ್ಕೆ ರಂಗನಾಥ್, ಸೂರ್ಯ ಈಗ ತಾನೇ ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ನಲ್ಲಮ್ಮ, ಮತ್ತೆ ನೀನು ಯಾಕೆ ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಮೀನಾ, ನಾನು ಕೂಡ ಸಂಪಾದನೆ ಮಾಡ್ತಿದ್ದೀನಲ್ಲ ಮಾವ, ಅದಕ್ಕೆ ನಾನು ತಿಂಗಳಿಗೆ ಎರಡು ಸಾವಿರ ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಶಾಂತಿ ಮುಖನೇ ನೋಡ್ತಿರ್ತಾರೆ. ಶಾಂತಿ ಏನೋ ದೊಡ್ಡ ಎರಡು ಲಕ್ಷ ಕೊಡ್ತೀನಿ ಅನ್ನೋ ಥರ ಬಿಲ್ಡಪ್ ತಗೋತಿದ್ದಾಳೆ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್, ಬೇಡಮ್ಮ ಇವರೆಲ್ಲರೂ ಕೊಡ್ತಿದಾರಲ್ಲ ಅಷ್ಟೇ ಸಾಕು, ನೀನು ಕೊಡೋದೇನು ಬೇಡ ಅಂತ ಹೇಳ್ತಾರೆ. ಆಗ ಮೀನಾ, ನಾನು ಸಂಪಾದನೆ ಮಾಡ್ತಿದ್ದೀನಲ್ಲ ಮಾವ, ನಾನು ಕೂಡ ಕೊಡ್ತೀನಿ, ಮನೆಗೆ ಎಷ್ಟಾಗುತ್ತೋ ಅಷ್ಟು ನನ್ನಿಂದನೂ ಸಹಾಯ ಆಗಲಿ ಅಂತ ಹೇಳ್ತಾಳೆ. ಏ ಏನೇ ಎಲ್ರ ಮುಂದೆ ನಾನು ಸಂಪಾದನೆ ಮಾಡ್ತಿಲ್ಲ ಅಂತ ನೀನು ಬಿಲ್ಡಪ್ ತಗೊಂತಿದ್ದೀಯೇನೆ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಮೀನಾ, ಅತ್ತೆ ಹಾಗೇನೂ ಇಲ್ಲ ಅತ್ತೆ, ಇವಾಗ ನೀವು ಬೇರೆ ಡ್ಯಾನ್ಸ್ ಕ್ಲಾಸ್ ಶುರು ಮಾಡಿದಿರಲ್ಲ ಇನ್ನೇನತ್ತೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಬಿದ್ದು ಬಿದ್ದು ನಗ್ತಿರ್ತಾನೆ. ಡ್ಯಾನ್ಸ್ ಕ್ಲಾಸಲ್ಲಿ ಟೀಚರ್ ಮಾತ್ರ ಇರೋದು, ಸ್ಟೂಡೆಂಟ್ಗಳು ಯಾರು ಇಲ್ಲ ಅಂತ ಸೂರ್ಯ ಶಾಂತಿನ ರೇಗಿಸ್ತಿರ್ತಾನೆ. ಆಗ ಶಾಂತಿ, ನೀವಿಬ್ರು ಬಂದು ಎಲ್ಲ ಹಾಳು ಮಾಡಿಬಿಟ್ರಲ್ಲ ಇನ್ನೇನು ಅಂತ ಹೇಳ್ತಾಳೆ. ಅಪ್ಪ ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಪ್ಪ, ಮನೆಯಲ್ಲಿ ಏನು ಕೆಲಸ ಮಾಡ್ದೇನೆ ಕೈ ಕಾಲುಗಳೆಲ್ಲ ಶೆಟದ್ಕೊಂಡು ಹೋಗಿದೆ, ಈಗ ಕೈ ಕಾಲೆಲ್ಲ ಸರಿಯಾಗಿದೆ, ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗಿರೋದಕ್ಕೆ ಹೇಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಈಗ ಅದೆಲ್ಲ ಬೇಕೇನೋ ಸೂರ್ಯ, ಸ್ವಲ್ಪ ಸುಮ್ಮನೆ ಇರು ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಮೀನಾನು ಖರ್ಚಿಗೆ ಕಾಸು ಕೊಡ್ತೀನಿ ಅಂತ ಹೇಳಾಯ್ತು, ನನ್ನ ಹೆಂಡತಿ ನನ್ನ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಸಂಪಾದನೆಯಲ್ಲೇ ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ, ಬೇರೆ ಯಾರಿಗೂ ಇಂಥ ಯೋಚನೆನೇ ಬರಲಿಲ್ವಲ್ಲ, ನೀನು ಸೂಪರ್ ಮೀನಾ ಅಂಥೇಳಿ ಮೀನಾಗೆ ದೃಷ್ಟಿ ತೆಗಿತಿರ್ತಾನೆ ಸೂರ್ಯ. ಮಾವ ಅವರು ನಮಗೆ ಏನೇ ಹೇಳ್ತಿರೋದು ಅಂತ ರೋಹಿಣಿ ಹೇಳ್ದಾಗ, ಹೇಳ್ದೇನೆ ಮೀನಾ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ನಾನು ಹೇಳ್ದೆ, ಅದು ಇವ್ರಿಗೆ ಯಾಕೆ ಚುಚ್ಚಿತು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಸೂರ್ಯ ಹೇಳ್ತಾನೆ. ನನ್ನಿಂದನೂ ಕೊಡೋಕ್ಕಾಗುತ್ತೆ ಮಾವ, ನಾನು ತಿಂಗಳಿಗೆ ಐದು ಸಾವಿರ ಕೊಡ್ತೀನಿ ಅಂತ ರೋಹಿಣಿ ಹೇಳ್ದಾಗ, ಏ ರೋಹಿಣಿ ನಾನು ಆಗಲೇ ಎಂಟು ಸಾವಿರ ಕೊಡ್ತಿ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ನೀನು ಯಾಕೆ ಮತ್ತೆ ಐದು ಸಾವಿರ ಕೊಡ್ತೀನಿ ಅಂತ ಹೇಳ್ತಿದ್ದೀಯಾ, ಆಗಲೇ ಶೋರೂಮಲ್ಲಿ ತುಂಬಾ ಖರ್ಚಿದೆ ಅಂತ ಮನೋಜ ಹೇಳಿದಾಗ, ನೀವು ಸೈಲೆಂಟಾಗಿರಿ ಮನೋಜ್ ಅವರೇ, ಮಾವ ನಾನು ತಿಂಗಳಿಗೆ ಐದು ಸಾವಿರ ಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶ್ರುತಿ, ಹೌದು ಮಾವ, ಮೀನಾ ಅವ್ರು ಹೇಳ್ತಿರೋದು ಕರೆಕ್ಟಾಗಿದೆ, ನಾವು ಸಂಪಾದನೆ ಮಾಡ್ತಿದ್ದೀವಲ್ಲ, ನಾವು ಕೂಡ ದುಡ್ಡು ಕೊಡ್ತೀವಿ, ನಾನು ಕೂಡ ಹತ್ತು ಸಾವಿರ ಕೊಡ್ತೀನಿ ಅಂತ ಶ್ರುತಿನೂ ಹೇಳ್ತಾಳೆ. ಅದಕ್ಕೆ ಶಾಂತಿ ತುಂಬಾ ಖುಷಿ ಪಡ್ತಿರ್ತಾಳೆ. ಆಗ ರಂಗನಾಥ್, ನೀವೆಲ್ಲರೂ ದುಡ್ಡು ಕೊಡ್ತೀರಿ ಅಂತ ಹೇಳಿರೋದನ್ನು ನಾನು ಇಲ್ಲಿ ಪೇಪರಲ್ಲಿ ಬರ್ಕೊತಾ ಇದ್ದೀನಿ, ನೀವು ಪ್ರತಿ ತಿಂಗಳು ಐದು ತಿಂಗ್ ಐದನೇ ತಾರೀಕಿಗೆ ಕೊಟ್ಬಿಡ್ಬೇಕು ಅಂತ ರಂಗನಾಥ್ ಹೇಳ್ತಾರೆ. ಹಾಂ ಹಾಂ ತಿಂಗಳ ತಿಂಗಳ ಕರೆಕ್ಟಾಗಿ ದುಡ್ಡು ನನ್ನ ಕೈಗೆ ಬಂದ್ಬಿಡ್ಬೇಕು ಅಂತ ಶಾಂತಿ ಹೇಳ್ತಿರ್ತಾಳೆ. ರಂಗನಾಥ್ ಬೇಡ ಬೇಡ, ಎಲ್ಲರೂ ದುಡ್ಡನ್ನ ನನ್ನ ಕೈಗೆ ತಂದು ಕೊಡಬೇಕು ಅಂತ ರಂಗನಾಥ್ ಹೇಳಿದಾಗ ಅದಕ್ಕೆ ಸೂರ್ಯ ನಗ್ತಾ, ಸರಿನಪ್ಪ ನಾವೆಲ್ಲರೂ ಕೊಟ್ಬಿಡ್ತೀವಿ ಅಂತ ಹೇಳ್ತಾನೆ. ಆಗ ಮನೋಜ್, ಅಪ್ಪ ಯಾಕಪ್ಪ ಇಷ್ಟು ದಿನದಿಂದ ಕೇಳದೆ ಇರೋ ಲೆಕ್ಕನ ಯಾಕಪ್ಪ ಈಗ ಹೊಸ್ದಾಗಿ ಈ ಥರ ಕೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಏ ಪೆಂಗ, ಏನೋ ನೀನು ಓದ್ಬೇಕಾದ್ರೆ ಎಷ್ಟೆಷ್ಟೋ ದುಡ್ಡು ಕೇಳಿದೆ, ಏನೇನೋ ಕೇಳಿ ಕೊಡ್ಸ್ಕೊತಾ ಇದ್ದೆಲ್ಲ, ಈಗ ಏನು ಕೇಳ್ದೇನೆ ಸುಮ್ಮನೆ ಕೊಡಬೇಕು ಅಂತ ಸೂರ್ಯ ಹೇಳ್ತಾನೆ.
ಆಗ ಶಾಂತಿ, ರೀ ರೂಮ್ ಸಮಸ್ಯೆಗೆ ಏನೋ ಪರಿಹಾರ ಹೇಳ್ತೀನಿ ಅಂತೇಳಿ ಈಗೇನ್ರಿ ಏನೋ ಲೆಕ್ಕ ಕೇಳ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಬಂದಾಗ ನಾನೇ ಹೇಳ್ತೀನಿ ಕಣೆ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೋಗ್ತಾರೆ. ಎಲ್ಲರೂ ಹೋದ್ಮೇಲೆ ಶಾಂತಿ ಅಲ್ಲೇ ಯೋಚನೆ ಮಾಡ್ಕೊಂತ ಕುಂತಿರ್ತಾಳೆ. ಈ ಕಡೆ ರವಿ ಮನೋಜ ಗಾರ್ಡನಲ್ಲಿ ನಿಂತಿರ್ತಾರೆ. ಮನೋಜ ಕೇಳ್ತಾನೆ ರವಿಗೆ, ಏನೋ ರವಿ ತುಂಬಾನೇ ಸಂಪಾದನೆ ಇತ್ತೀಚೆಗೆ ಜೋರಾಗಿದೆ ಅಂತ ಹೇಳ್ತಾನೆ. ಅದಕ್ಕೆ ರವಿ ಯಾಕೋ ಹೀಗೆ ಕೇಳ್ತಿದ್ದೀಯಾ ಅಂತ ಕೇಳ್ತಾನೆ. ಆಗ ಮನೋಜ, ಮತ್ತಿನ್ನೇನೋ ಅಪ್ಪ ಕೇಳಿದ ತಕ್ಷಣನೇ ಅಷ್ಟೊಂದು ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟಿಯಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸೂರ್ಯನೂ ಅಲ್ಲಿಗೆ ಬರ್ತಾನೆ. ಆಗ ರವಿ, ಅಪ್ಪ ಕೇಳಿದಾಗ ಕೊಡಲ್ಲ ಅಂತ ಹೇಗೋ ಹೇಳೋದು, ನಾನು ಅಷ್ಟಕ್ಕೂ ನನಗಿಂತ ಶ್ರುತಿನೇ ಜಾಸ್ತಿ ಸಂಪಾದನೆ ಮಾಡ್ತಿರೋದು ಅಂತ ರವಿ ಹೇಳ್ತಾನೆ. ಮತ್ತ್ಯಾಕೋ ಅಷ್ಟೊಂದು ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡೆ ಅಂತ ಮನೋಜ ಕೇಳ್ತಾನೆ. ಆಗ ಸೂರ್ಯ, ಇಲ್ಲ ನಿನ್ನಾಗೆ ಅಳ್ದು ತೂಗಿ ದುಡ್ಡು ಕೊಡಬೇಕೇನೋ, ಅಪ್ಪ ಅವಾಗೆಲ್ಲ ಕೇಳ್ದಂಗೆಲ್ಲ ಕೊಟ್ಟಿಲ್ವೇನೋ ಅಂತ ಸೂರ್ಯ ಹೇಳ್ತಾನೆ. ಲೇ ಅವ್ರು ಯಾವ್ದಕ್ಕೆ ಕೇಳ್ತಿದಾರೆ ಅಂತ ಗೊತ್ತಾಗ್ಲಿಲ್ವಲ್ಲೋ ಅಂತ ಮನೋಜ ಹೇಳ್ತಾನೆ. ಲೇ ಅವ್ರು ಯಾವುದಕ್ಕಾದ್ರೂ ಕೇಳಿ ಕಣೋ, ನೀನು ಚಿಕ್ಕ ವಯಸ್ಸಲ್ಲಿದ್ದಾಗ ಕೇಳಿ ಕೇಳೋದಕ್ಕೆಲ್ಲ ಕೊಟ್ಟಿಲ್ವೇನೋ ಅಂತ ಸೂರ್ಯ ಜೋರ್ ಜೋರಾಗಿ ಮಾತಾಡೋಕೆ ಶುರು ಮಾಡ್ ನೀವಿಬ್ರು ಯಾಕ್ರೋ ಈಗ ಜೋರ್ ಜೋರಾಗಿ ಕಿರ್ಚಾಡ್ತಿದ್ದೀರಾ, ಸ್ವಲ್ಪ ಸು ಫ್ರೀಯಾಗಿರು ಅಂತ ರವಿ ಹೇಳ್ತಾನೆ. ಲೇ ಏನು ಎತ್ತ ಅಂತ ಗೊತ್ತಿಲ್ಲದೇ ನಾನು ತಿಂಗಳ ತಿಂಗಳು ಎಂಟು ಸಾವಿರ ಕೊಡಬೇಕೇನೋ ಅಂತ ಮನೋಜ ಕೇಳ್ತಾನೆ. ಎಂಟು ಸಾವಿರಕ್ಕೆ ಏನೋ ಎಂಟು ಕೋಟಿ ಕೊಟ್ಟಿರೋ ಥರ ಮಾತಾಡ್ತಿದ್ಯಲ್ಲ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನು ಹಾಗೆ ಹೀಗೆ ಅಂತ ಕೊಚ್ಕೊಂತಿರ್ತೀಯಲ್ಲ ಅಂತ ಸೂರ್ಯ ರೇಗಿಸ್ತಿರ್ತಾನೆ. ಲೇ ನಾನು ಇನ್ನೂ ಈಗ ತಾನೇ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಬಿಸ್ನೆಸ್ ಮ್ಯಾನ್ ಆಗಿ ಎಲ್ಲ ಖರ್ಚುಗಳನ್ನ ನಾನು ನೋಡ್ಕೋಬೇಕಲ್ವೇನೋ ಅಂತ ಮನೋಜ್ ಹೇಳ್ತಾನೆ. ಓ ಅಪ್ಪನೂ ಹೀಗೆ ನಿನ್ ಥರನೇ ಯೋಚನೆ ಮಾಡಿದರೆ ನೀನು ಬಿಸ್ನೆಸ್ ಮ್ಯಾನ್ ಆಗ್ತಿರ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರವಿ, ಹೋಗ್ಲಿ ಬಿಡೋ ಸೂರ್ಯ, ಇವನು ಯಾವಾಗಲೂ ಓವರಾಗಿ ಕ್ಯಾಲ್ಕುಲೇಟ್ ಮಾಡ್ತಿರ್ತಾನೆ, ಆದ್ರೂ ನನಗೂ ಒಂದು ಡೌಟ್ ಕಣೋ, ಅಪ್ಪ ಯಾಕೆ ದಿಢೀರಂತ ಹೀಗೆ ಲೆಕ್ಕ ಕೇಳಿ ದುಡ್ಡು ಕೇಳ್ತಿದ್ದಾರೆ ಅಂತ ಹೇಳ್ತಾನೆ. ರವಿ, ನನಗೂ ಏನೋ ಒಂದು ಅನಿಸ್ತಿದೆ ಕಣೋ ಅಂತ ಹೇಳ್ತಾನೆ. ಆಗ ರವಿ ಏನದು ಅಂತ ಕೇಳ್ತಾನೆ. ಆವಾಗ ಮನೋಜ, ಹಲೋ ರವಿ, ಈ ಮನೆಯಲ್ಲಿ ಮೂರು ರೂಮ್ ಇದೆ, ನಮ್ಮ ಮೂವರಿಗೂ ಒಂದೊಂದು ರೂಮ್ ಬಿಟ್ಕೊಟ್ಟು ಅಪ್ಪ ಹೊರಗಡೆ ಹೋಗೋದಕ್ಕೆ ಏನಾದರೂ ಯೋಚನೆ ಮಾಡ್ತಿದ್ದಾರಾ ಅಂತ ಹೇಳ್ತಾನೆ. ಮನೋಜ ಹೇಳಿದಾಗ ಕೋಪದಲ್ಲಿ ಅಟ್ಟಾಡ್ಸ್ಕೊಂಡು ಮನೋಜನ ಹೊಡೆಯೋದಕ್ಕೆ ಹೋಗ್ತಾನೆ. ಮುಖ ಮೂತಿನೆಲ್ಲ ಚಚ್ಚಾಕ್ಬಿಡ್ತೀನಿ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಅಂತಾನೆ ಸೂರ್ಯ. ಆಗ ರವಿ ಸೂರ್ಯನ ತಡಿತಾನೆ. ಏ ಏನು ನಾನು ತಪ್ಪಾಗಿ ಹೇಳ್ತಿರೋದು ಇವಾಗ ಅಂತ ಮನೋಜ ಕೇಳ್ತಾನೆ. ಆಗ ಸೂರ್ಯ, ಲೇ ಹೇಳ್ತಾ ಇದ್ದೀನಿ ಸರಿಯಾಗಿ ಕೇಳಿಸ್ಕೊ, ನಾನೊಬ್ಬ ಜೀವಂತವಾಗಿರೋವರೆಗೂ ಮಕ್ಕಳನ್ನ ಬಿಟ್ಟು ಅಪ್ಪ ಆಚೆ ಹೋಗೋದಕ್ಕೆ ನಾನು ಬಿಡೋದಿಲ್ಲ ಕಣೋ. ನಿನ್ ಥರ ಅಪ್ಪನಿಗೆ ಯೋಚನೆ ಮಾಡೋಕ್ಕೆ ಬರೋದಿಲ್ಲ ಕಣೋ, ಅಪ್ಪನೂ ಎಲ್ಲರ ಜೊತೆ ಇರಬೇಕು ಅಂತಾನೆ ಆಸೆ ಪಡೋದು ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ, ಈ ಈ ಮನೆಯಲ್ಲಿರೋ ರೂಮ್ ಸಮಸ್ಯೆಗೆ ಒಂದೇ ಪರಿಹಾರ, ಈ ಮನೆನ ಮಾರಿ ಒಂದೇ ಅಪಾರ್ಟ್ಮೆಂಟಲ್ಲಿ ಎಲ್ಲರೂ ಒಂದೊಂದು ಫ್ಲ್ಯಾಟ್ ತಗೋಬೇಕು ಅಂತ ರವಿ ಹೇಳ್ತಾನೆ. ನನಗೆ ಗ್ರೌಂಡ್ ಫ್ಲೋರ್ ಬೇಕು ಅಂತ ಮನೋಜ ಹೇಳ್ತಾನೆ. ಸೂರ್ಯ ಮತ್ತೆ ರವಿ ಇಬ್ರು ಮನೋಜನ ಹಾಗೆ ನೋಡ್ತಿರ್ತಾರೆ ಕೋಪದಿಂದ. ಹಂಗೆ ಗ್ರೌಂಡ್ ಫ್ಲೋರ್ ತಗೊಂಡು ಅಂಡರ್ ಗ್ರೌಂಡ್ ಒಳಗಡೆ ಹೋಗ್ಬಿಡೋ, ಯಾಕ್ರೋ ನೀವಿಬ್ರು ಸಪ್ರೇಟಾಗಿ ಹೋಗ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಮನೆಯಲ್ಲಿ ರೂಮ್ ಸಮಸ್ಯೆ ಇರೋದು ನನಗೆ ಮತ್ತು ಮೀನಾಗೆ, ನಾವೇ ಈ ಸುಮ್ಮನೆ ಇದ್ದೀವಿ, ನೀವ್ಯಾಕ್ರೋ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತ ಸೂರ್ಯ ಕೋಪದಲ್ಲಿ ಕೇಳ್ತಾನೆ. ಅದಕ್ಕೆ ರವಿ, ಅದು ಹಂಗಲ್ಲ ಕಣೋ, ಅಪ್ಪ ಆ ಐಡಿಯಾದಲ್ಲೇ ಕಾಸು ಕೇಳಿದ್ರ ಅಂತ ನನಗನ್ನಿಸ್ತಿದೆ, ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಆ ಮನೇಲಿ ಕೂಡ ಇದೇ ಥರ ಆಗಿರೋದು ಅಂತ ರವಿ ಹೇಳ್ತಾನೆ.
ಲೇ, ಅಪ್ಪನಿಗೆ ನಮ್ಮ ಜೊತೆಗೆ ಇರೋದು ಇಷ್ಟ ಕಣೋ, ಸುಮ್ಮನೆ ಬೇಡದೇ ಇರೋದೆಲ್ಲ ಕಲ್ಪನೆ ಮಾಡ್ಕೋಬೇಡ್ರಿ. ಹಾಗೇನಾದ್ರೂ ಇದ್ದಿದ್ರೆ ಅಪ್ಪ ಲಕ್ಕಿ ಜೊತೆನೇ ಇರ್ತಿದ್ದ ಅಲ್ವೇನೋ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ಇವನೊಬ್ಬ ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕು ಕಣೋ, ಎಷ್ಟು ದಿನ ಅಂತ ಈ ಮನೆಯಲ್ಲೇ ಇರೋದಕ್ಕಾಗುತ್ತೆ? ಅದು ಅಲ್ಲದೆ ನಾನು ಈಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ, ಬಿಸ್ನೆಸ್ ಮಾಡ್ತಾ ಮಾಡ್ತಾ ಎಷ್ಟೊಂದು ಬ್ರಾಂಚ್ಗಳನ್ನ ಓಪನ್ ಮಾಡಬೇಕಾಗುತ್ತೆ. ಅದು ಅಲ್ಲದೆ ನಾನು ಹೊಸ ಮನೆನೂ ತೊಗೊಳ್ಬೇಕಾಗುತ್ತೆ ನನ್ನ ಲೆವೆಲಿಗೆ ಅಂತ ಮನೋಜ ಹೇಳ್ತಾನೆ. ಏ, ಎಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆದರೆ ಏನೋ, ಆದರೆ ಅಪ್ಪ ಅಮ್ಮನ್ನ ಯಾವತ್ತೂ ಮಗ ಅದನ್ನು ಮರಿಬಾರ್ದು ಕಣೋ. ಎತ್ತಾಡ್ಸಿದ ಮ ಅಪ್ಪ ಅಮ್ಮನ್ನೇ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ನೀನು ಒಬ್ಬ ಮಗ ಏನು ಅಂತ ಸೂರ್ಯ ಬೈತಾನೆ. ಏಯ್, ನನ್ನ ಸ್ಟೇಟಸಿಗೆ ತಕ್ಕಂಗೆ ನಾನು ಇರ್ತೀನಿ ಕಣೋ, ನಾನೇ ನಿನ್ನ ಥರ ಡ್ರೈವರ್ ಅಲ್ಲ ಅಂತ ಮನೋಜ ಹೇಳಿದಾಗ, ಡ್ರೈವರ್ ಆದರೆ ಏನು ಈಗ, ನಿನಗಿಂತ ನಾನು ಯಾವುದ್ರಲ್ಲೋ ಕಡಿಮೆ ಇದ್ದೀನಿ ಅಂತ ಹೇಳಿ ಸೂರ್ಯ ಮನೋಜನ ಹೊಡೆಯೋದಕ್ಕೆ ಹೋಗ್ತಾನೆ. ಆಗ ರವಿ ಬೇಡ ಕಣೋ ಸೂರ್ಯ ಅಂತ ರವಿ ತಡಿತಾ ಇರ್ತಾನೆ. ಏಯ್, ನಾನು ನನ್ನ ಸ್ಟೇಟಸಿಗೆ ತಕ್ಕಾಗೆ ನಾನು ಇರ್ತೀನಿ ಕಣೋ, ನಾನೇ ನಿನ್ನ ಥರ ಡ್ರೈವರ್ ಅಲ್ಲ. ನಾನು ಬೇಕಾದರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಬೇರೆ ಬೇರೆ ಕಡೆ ಹೋಗ್ಬೋದು, ಆದರೆ ನೀನು ಕಾರ್ ಡ್ರೈವಿಂಗ್ ಬಿಟ್ಟರೆ ಬತ್ ಬೇರೇನೋ ಬರುತ್ತೆ ನಿನಗೆ. ಅಬ್ಬಬ್ಬ ಅಂದರೆ ನೀನು ಲಾರಿ ಡ್ರೈವರ್ ಆಗ್ಬೋದು ಅಷ್ಟೇ ಅಂತ ಮನೋಜ ಸೂರ್ಯನಿಗೆ ಹೇಳ್ತಾನೆ. ಏ ಮನೋಜ, ನಾನು ಕಡೆವರೆಗೂ ಕಾರ್ ಡ್ರೈವರಾಗೇ ಇದ್ಬಿಡ್ತೀನಿ ಕಣೋ, ಕಷ್ಟಪಟ್ಟು ದುಡಿತೀನಿ. ಆದರೆ ನಿನ್ನ ಥರ ಮಾವನ ದುಡ್ಡಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ದೊಡ್ಡದಾಗಿ ನಾನೇ ಏನೋ ಸಾಧನೆ ಮಾಡಿದ್ದೀನಿ ಅನ್ನೋ ಥರ ಕೊಚ್ಕೊಳ್ಳೋ ವ್ಯಕ್ತಿ ನಾನಲ್ಲ ಕಣೋ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮನೋಜ, ಲೇ ನನಗೆ ಟ್ಯಾಲೆಂಟ್ ಇದೆ, ಅದಕ್ಕೆ ನಮ್ಮ ಮಾವ ದುಡ್ಡು ಕೊಟ್ಟಿದ್ದಾರೆ. ನಿನ್ನ ಹೆಂಡತಿ ಮನೆಯಲ್ಲಿ ಕೇಳಿದ್ರೆ ಏನೋ ಕೊಡ್ತಾರೆ, ಕೊಡೋದಕ್ಕೆ ಏನು ಇಲ್ವಲ್ಲ ಅವ್ರ ಹತ್ರ, ಎರಡು ಕವರಲ್ಲಿ ಹೂವು ಕೊಡ್ತಾರಷ್ಟೇ, ಅದನ್ನ ತೊಗೊಂಬಂದು ನಿನ್ನ ನಿನ್ನ ಎರಡು ಎರಡು ಕಿವಿಗಳಿಗೆ ಸಿಗಿಸ್ಕೋಬೇಕು ಅಷ್ಟೇ ಅಂತ ಮನೋಜ ರೇಗಿಸ್ತಿರ್ತಾನೆ. ಅದಕ್ಕೆ ಸೂರ್ಯ ತುಂಬ ಸಿಟ್ಟು ಬಂದು ನಮ್ಮತ್ತೆ ಬಗ್ಗೆ ಮಾತಾಡ್ತೀಯೇನೋ ಅಂತ ಹಿಗ್ಗ ಮುಗ್ಗ ಸೂರ್ಯ ಸೂರ್ಯ ಮನೋಜಂಗೆ ಹೊಡಿತಿರ್ತಾನೆ. ಏ ಸೂರ್ಯ ಸುಮ್ಮನಿರು ಪ್ಲೀಸ್, ಹೊಡಿಬೇಡ್ವು ಅಂತ ರವಿ ಸೂರ್ಯನ ತಡಿತಿರುವಾಗ, ಏ ರವಿ, ಇವನಿಗೆ ನಾವಿಬ್ಬರು ದೊಡ್ಡ ಮನೆತನದಿಂದ ಹುಡುಗಿರನ್ನ ಮದುವೆ ಮಾಡ್ಕೊಂಡು ಬಂದಿದ್ವಲ್ಲ, ಇವನು ಇವನು ಅಂಥ ಹುಡುಗಿನ ಮದುವೆ ಮಾಡ್ಕೊಂಡಿಲ್ವಲ್ಲ, ಅದಕ್ಕೆ ಇವನಿಗೆ ನಮ್ಮ ಬಗ್ಗೆ ಹೊಟ್ಟೆ ಕಿಚ್ಕೊಣೋ, ಅದಕ್ಕೆ ಇವನು ಈ ಥರ ಎಲ್ಲ ಮಾತಾಡ್ತಿದ್ದಾನೆ ಅಂತ ಮನೋಜ ಹೇಳ್ತಾನೆ. ಏಯ್, ನನ್ನ ಹೆಂಡತಿ ತುಂಬ ಒಳ್ಳೆಯವಳು ಕಣೋ, ಕಷ್ಟಪಟ್ಟು ದುಡಿತಾಳೆ, ನನಗೆ ಕಾರ್ ತಕ್ಕೊಟ್ಟಿದ್ದಾಳೆ, ನೀನು ಫ್ರಾಡ್ ಹೆಂಡತಿ ಥರ ಅಲ್ಲ ಕಣೋ ಅವಳು ಅಂತ ಸೂರ್ಯ ಹೇಳ್ತಾನೆ. ಏಯ್, ನನ್ನ ಹೆಂಡತಿ ಬಗ್ಗೆ ಮಾತಾಡಬೇಡ ಕಣೋ, ನೀನು ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ಆಗ ಸೂರ್ಯ, ನಿನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಿನಗೆ ಕೋಪ ಬರುತ್ತೆ, ನನ್ನ ಹೆಂಡತಿ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರಬೇಕೇನೋ ಅಂತ, ಇನ್ನೊಂದ್ಸಲಿ ನನ್ನ ಹೆಂಡತಿ ಬಗ್ಗೆ ಆಗಲಿ ಅಥವಾ ನಮ್ಮ ಅತ್ತೆ ಬಗ್ಗೆ ಆಗಲಿ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಸೂರ್ಯ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.